Welcome back to Spicy Masala. ನಾವೆಲ್ಲ ಇಷ್ಟಪಡೋ ಟೇಸ್ಟಿಯಾಗಿರೋ ಮನೇಲೇ ಮಾಡೋ ಅಂಥ ಬೇಲ್ಪುರಿನ ಇವತ್ತು ಮಾಡೋಣ. ಕೆಲವರಿಗೆ ಹೊರಗಡೆ ತಿನ್ನಬೇಕು ಅನಿಸುತ್ತೆ, ಆದರೆ ಹೊರಗಡೆ ಹೋದರೆ ಆರೋಗ್ಯ ಕೆಡುತ್ತೆ ಅಂತ ತಿನ್ನಲ್ಲ. ಹೊರಗಡೆಗಿಂತ ರುಚಿಯಾಗಿ ಮತ್ತು ಮನೇಲೇ ಇರೋವಂಥ ಐಟಮ್ಗಳಲ್ಲಿ Bhel Puri ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೌತೆಕಾಯಿ ಸ್ವಲ್ಪ, ಈರುಳ್ಳಿ 1 ಕಪ್ಪು, ಟೊಮೆಟೊ 1 ಕಪ್ಪು, ಬೆಳ್ಳುಳ್ಳಿ 2 to 4 piece, ಕೊತ್ತಂಬರಿ ಸ್ವಲ್ಪ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು: ಕಡಲೆಪುರಿ 1 ಬೌಲು, ಸ್ವೀಟು 1 ಕಪ್ಪು, ಆಯಿಲು 2 ಟೀ ಸ್ಪೂನು, ಕಡಲೆಕಾಯಿ ಬೀಜ ಸ್ವಲ್ಪ, ಚಿಲ್ಲಿ ಪೌಡರು ಹಾಫ್ ಟೀ ಸ್ಪೂನು, ಅರಿಶಿನ 1 ಚಿಟಿಕೆ, ಉಪ್ಪು 1 ಚಿಟಿಕೆ, ಮಿಕ್ಸ್ಚರು 2 ಸ್ಪೂನ್ ಎಣ್ಣೆ ಹಾಕಿ, ಹುರಿದಿರೋ ಕಡಲೆಕಾಯಿ ಬೀಜ, 1 ಚಿಟಿಕೆ ಅರಿಶಿನ, half tea spoon chilli powder, 2 ಚಿಟಿಕೆ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನಂತರ ಹೆಚ್ಚಿರೋ ಟೊಮೆಟೊ, ಈರುಳ್ಳಿ, ಸೌತೆಕಾಯಿ ಮತ್ತು ಕೊತ್ತಂಬರಿ ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಡಲೆಪುರಿ ಹಾಕಬೇಕು. ಮೊದಲೇ ಕಡಲೆಪುರಿ ಹಾಕಿಬಿಟ್ರೆ ಕಡಲೆಪುರಿ ಮೆತ್ತಗಾಗೋಗುತ್ತೆ. ಸಾಮಾನ್ಯವಾಗಿ ಹೊರಗಡೆ ಬೇಲ್ಪುರಿಗೆ ಬೆಳ್ಳುಳ್ಳಿ ಯಾರೂ ಯೂಸ್ ಮಾಡಲ್ಲ. ಕಡಲೆಪುರಿ ಗ್ಯಾಸ್ ಟ್ರಬಲ್ ಆಗಿರೋದ್ರಿಂದ ನಾನಿಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡಿದ್ದೀನಿ. ಇದನ್ನು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇದೇ ಇವತ್ತಿನ ಸ್ಪೆಷಲ್ಲು. ಕಡಲೆಪುರಿ ಮಿಕ್ಸ್ ಮಾಡಿದ್ಮೇಲೆ ಇದ್ರ ಜೊತೆಗೆ ಸ್ವಲ್ಪ ಸೇವ್ ಹಾಕಿ ಮಿಕ್ಸ್ ಮಾಡಿ. ಬೇಕಿದ್ದರೆ ನಿಪ್ಪಟ್ಟು ಕೋಡ್ಬಳೆ ಹಾಕ್ಬೋದು, ಇಲ್ಲ ಅಂದರೂ ಪರವಾಗಿಲ್ಲ. ಇಲ್ಲಿ ಸೇವ್ ಬದಲು ಬಾಂಬೆ ಮಿಕ್ಸ್ಚರ್ ಯೂಸ್ ಮಾಡಿದ್ದೀನಿ. ಯಾಕೆಂದರೆ ಸೇವ್ಗಿಂತ ಇದು ಇನ್ನೂ ಟೇಸ್ಟಿಯಾಗಿರುತ್ತೆ. ಸೇವೇ ಹಾಕಬೇಕು ಅಂತೇನಿಲ್ಲ, ಮನೆಯಲ್ಲಿ ಯಾವ್ದು ಮಿಕ್ಸ್ಚರ್ ಇದ್ದರೂ ಹಾಕ್ಬೋದು. ಸ್ವೀಟ್ನ ಹೇಗೆ ರೆಡಿ ಮಾಡೋದು ಅಂತ ನಾನು ಹೇಳ್ತೀನಿ. ನಾನಿಲ್ಲಿ ಸ್ವೀಟ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಮಾಡೋದು ತುಂಬ ಈಸಿ. ಹುಣಸೆ ಹಣ್ಣಿನ ರಸ ಜೊತೆಗೆ ಬೆಲ್ಲನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಅದು ಸ್ವಲ್ಪ ಗಟ್ಟಿಯಾಗಿರಲಿ. ಅದ್ರ ಜೊತೆಗೆ ಖರ್ಜೂರನ ಹಾಕೋಬೋದು. ಖರ್ಜೂರ ಚೆನ್ನಾಗಿ ನೆನೆಸಿಟ್ಕೊಂಡು ಅದನ್ನು ಮಿಕ್ಸಿನಲ್ಲಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಅದು ಹುಣಸೆ ರಸದ ಜೊತೆಗೆ ಸೇರಿಸ್ಕೋಬೇಕು. ಖರ್ಜೂರ ಇಲ್ಲ ಅಂದರೂ ಪರವಾಗಿಲ್ಲ, ಹಾಕಲೇಬೇಕು ಅಂತೇನಿಲ್ಲ.
ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಅದನ್ನು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಅದ್ರ ಮೇಲೆ ಸ್ವಲ್ಪ ಸೇವ್ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ಈಗ ರುಚಿ ರುಚಿಯಾದ Bhel Puri ರೆಡಿಯಾಗಿದೆ. ಇದನ್ನು ನಾನಂತೂ ಟೇಸ್ಟ್ ಮಾಡ್ತೀನಿ. ಇದೇ ಥರ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡ್ತೀರಾ ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ Spicy Masala ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.